ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಕೆಂಗನೂರು ಗ್ರಾಮದಲ್ಲಿ ಭವಾನಿ ಸಾವಯವ ಕೃಷಿ ಮತ್ತು ಆಯುರ್ವೇದ ಔಷಧಿ ಅಂಗಡಿಯನ್ನ ಪ್ರಾರಂಭಿಸಿದ್ದೇವೆ. ಆ, ಬರುವಂತ ಏಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು, ಅಂದ್ರೆ ಶುಕ್ರವಾರ ದಿವಸ ಅಂಗಡಿಯ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಪೂಜ್ಯರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಊರಿನ ಬಂಗಾರದ ಮನುಷ್ಯ ಎನಿಸ್ಕೊಂಡಿರುವಂತ ಸುನಿಲ್ ವರ್ಣೇಕರ್ ಅವರು ಕೂಡ ಬರ್ತಾ ಇದ್ದಾರೆ. ಗಣ್ಯರು ಆಗಮಿಸ್ತಾ ಇದ್ದಾರೆ. ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ರೈತ ಬಾಂಧವರು ಈ ಒಂದು ಆ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉಪಯೋಗನ ಪಡೆದುಕೊಳ್ಬೇಕು. ಜೊತೆಗೆ ಸಾವಯವನ್ನ ಮಾಡೋದ್ರಿಂದ ಭೂಮಿಗೆ ಮತ್ತು ರೈತರಿಗೆ ಎಷ್ಟೊಂದು ಲಾಭಗಳಿದಾವ, ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆ ಒಂದು ನಾವು ಉತ್ಪನ್ನವನ್ನು ಯಾವ ರೀತಿ ಪಡಿಬೇಕು ಅನ್ನುವಂತ ಒಂದು ಹೆಚ್ಚಿನ ಮಾಹಿತಿಯನ್ನು ಕೂಡ ಅವತ್ತು ನಮ್ಮ ವಿವಾ ಮಾರ್ಟಿನ ಆ, ಲೀಡರ್ಗಳಾಗಿರುವಂತ ಆ, ಶ್ರೀಯುತ ಆ, ಸಂಜಯ್ ಅಂಗಾರಿ ಸರ್ ಹಾಗೂ ಶರಣು ದನಿಗೊಂಡ ಸರ್ ಹಾಗೂ ಶಿವ ಅಳಗೋಡಿ ಸರ್, ರೇವತಿ ಮೇಡಮ್ ಹಾಗೂ ಎಂ ಡಿ ಪಾಟೀಲ್ ಸರ್, ಅದೇ ರೀತಿ ನಮ್ಮ ಚಂದ್ರಪ್ಪ ಸರ್ ಅವರು ಕೂಡ ಬರ್ತಾ ಇದ್ದಾರೆ. ಅವತ್ತಿನ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಎಲ್ಲ ರೈತ ಬಾಂಧವರು, ಕೆಂಗನ್ನೂರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.